ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಹೇಗೆ ಒಂದೇ ಒಂದು ಗ್ರಹ ನಿಮ್ಮ ಜಾತಕವನ್ನ ಬದಲಾಯಿಸಬಹುದು ಅಥವಾ ನಿಮಗೆ ಒಂದು ರಾಜಯೋಗವನ್ನ ತಂದು ಕೊಡಬಹುದು ಅನ್ನುವಂಥದ್ದನ್ನ ನೋಡೋಣ. ಯೂಶುವಲ್ ಆಗಿ ಯೋಗ ಅಂತ ಬಂದ ತಕ್ಷಣ ಅಲ್ಲಿ ಕೇಂದ್ರ ಮತ್ತು ತ್ರಿಕೋಣಗಳ ಅಧಿಪತಿ ಬೇಕಾಗುತ್ತೆ ನಿಮ್ಮ ಜೀವನವನ್ನ ಬದಲಿಸಕ್ಕೆ, ನಿಮಗೊಂದು ರಾಜಯೋಗ ಕೊಡಕ್ಕೆ. ಬಟ್ ನಿಮ್ಮಲ್ಲಿ ಸಾಕಷ್ಟು ಜನರಿಗೆ ಇಂತಹ ರಾಜಯೋಗಗಳು ಇಲ್ದಲೇ ಇರಬಹುದು ಜಾತಕದಲ್ಲಿ. ಹಾಗಂದ ಮಾತ್ರಕ್ಕೆ ನೀವು ಹತಾಶರಾಗಬೇಕಾಗಿಲ್ಲ. ಬಟ್ ಈಗ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡುವಂತಹ ಏನಾದ್ರೂ ಪೊಸಿಷನ್ಗಳಲ್ಲಿ ಕೇವಲ ಒಂದೇ ಒಂದು ಗ್ರಹ ಇತ್ತು ಅಂದ್ರೂ ಅದು ನಿಮ್ಮನ್ನ ಜೀವನದಲ್ಲಿ ಸಾಕಷ್ಟು ಮೇಲಕ್ಕೆ ಕೊಂಡೊಯ್ಯುತ್ತೆ. ಮತ್ತು ಈ ಒಂದು ಜ್ಯೋತಿಷ್ಯದ ಆಸ್ಪೆಕ್ಟ್ ಬಗ್ಗೆ ಯೂಶುವಲ್ ಆಗಿ ಅಷ್ಟೊಂದು ಜ್ಯೋತಿಷ್ಯದಲ್ಲಿ ಮಾತಾಡೋಲ್ಲ. ಎಗೇನ್ ನಾನು ನಿಮ್ಗೆ ಪುನೀತ್ ರಾಜ್ಕುಮಾರ್ ಅವರ ಜಾತಕವನ್ನ ತೋರಿಸಿ ಈ ಒಂದು ಯೋಗ ಹೇಗೆ ಆಪರೇಟ್ ಆಗುತ್ತೆ ಅನ್ನುವಂಥದ್ದನ್ನ ತೋರಿಸ್ತಾವ. ಮಿತ್ರರೇ, ಈಗ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಕ್ ಕೊಟ್ಟಿರುವಂತಹ ಕಾನ್ಸೆಪ್ಟ್ ಯೋಗದ ಮತ್ತು ಮಹಾಯೋಗದ ಅಂತ ಹೇಳಿ. ಯೋಗದ ಅಂತ ಹೇಳಿದ್ರೆ ಯಾವುದೇ ಒಂದು ಗ್ರಹ ಜಾತಕದಲ್ಲಿ ನಿಮ್ಮ ಲಗ್ನಕ್ಕೂ ಅಥವಾ ಘಟಿಕ ಲಗ್ನಕ್ಕೂ ಲಿಂಕ್ ತಗೊಂತು ಅಂತ ಹೇಳಿದ್ರೆ ಆ ಒಂದು ಗ್ರಹವನ್ನ ನಾವು ಯೋಗದ ಅಂತ ಕರಿತೀವಿ. ನಿಮಗೆ ಲಗ್ನ ಅಂದ್ರೆ ಗೊತ್ತೇ ಇದೆ. ಘಟಿಕ ಲಗ್ನ ಅಂತ ಹೇಳಿದ್ರೆ ಅದು ಕೂಡ ಒಂದು ರೀತಿಯಾದ ಲಗ್ನ ಆಗಿರುತ್ತೆ. ಆದ್ರೆ ಇದರ ಕ್ಯಾಲ್ಕುಲೇಷನ್ ಸ್ವಲ್ಪ ಕಾಂಪ್ಲೆಕ್ಸ್ ಇರೋದ್ರಿಂದ ನಿಮ್ಗೆ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಜೆ ಹೋರಾ ಅಥವಾ ಜಗನ್ನಾಥ್ ಹೋರಾ ಅಂತ ಹೇಳ್ಬಿಟ್ಟು ಒಂದು ಸಾಫ್ಟ್ವೇರ್ ಇದೆ. ಆ ಸಾಫ್ಟ್ವೇರ್ಗೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಫೀಡ್ ಮಾಡ್ತು ಅಂತ ಹೇಳಿದ್ರೆ ಅದು ನಿಮ್ಮ ಜಾತಕದಲ್ಲಿ ಯಾವುದಾದ್ರೂ ಒಂದು ಮನೆಯಲ್ಲಿ ಜಿ ಎಲ್, ಇದನ್ನ ಘಟಿಕ ಲಗ್ನ ಅಂತ ಕರೀತಾರೆ, ಈ ತರ ಮೆನ್ಷನ್ ಮಾಡಿರ್ತಾರೆ. ಈ ಒಂದು ಕಾನ್ಸೆಪ್ಟ್ ನ ನೀವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಯಾವುದಾದ್ರೂ ಒಂದು ಗ್ರಹ ಈ ಲಗ್ನಕ್ಕೂ ಘಟಿಕ ಲಗ್ನಕ್ಕೂ ಲಿಂಕ್ ತಗೊಂತು ಅಂತ ಹೇಳಿದ್ರೆ ಆ ಗ್ರಹ ಯೋಗದ ಅನ್ಸ್ಕೊಳ್ಳುತ್ತೆ. ಮಿತ್ರರೇ, ಈ ಯೋಗದ ಗ್ರಹದ ಶಕ್ತಿ ಏನು ಅಂತ ಹೇಳಿದ್ರೆ, ಈ ಘಟಿಕ ಲಗ್ನ ಏನನ್ನ ಎಕ್ಸ್ಪ್ಲೇನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಗೆ ಪವರ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಯಾವಾಗ ಒಂದು ಗ್ರಹ ಘಟಿಕ ಲಗ್ನಕ್ಕೂ ಮತ್ತು ಲಗ್ನಕ್ಕೂ ಲಿಂಕ್ ತಗೊಳುತ್ತೋ ಅಂತಹ ಗ್ರಹ ಅದರ ಒಂದು ದಶೆಯಲ್ಲಿ ನಿಮ್ಗೆ ಒಳ್ಳೆ ಇನ್ಫ್ಲೂಯೆನ್ಸ್ ಅನ್ನ ಕೊಡುತ್ತೆ, ಪವರ್ ಅನ್ನ ಕೊಡುತ್ತೆ, ಅಥಾರಿಟಿಯನ್ನ ಕೊಡುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಘಟಿಕ ಲಗ್ನವನ್ನ ನಾವು ಪವರ್ ಅಂಡ್ ಇನ್ಫ್ಲೂಯೆನ್ಸ್ಗೆ ನೋಡ್ತಾ ಹೋಗ್ತೀವಿ. ಇನ್ನ ಎರಡನೆಯದಾಗಿ ಹೇಳ್ಬೇಕಂತ ಹೇಳಿದ್ರೆ ಇನ್ನ ಒಂದು ಕಾನ್ಸೆಪ್ಟ್ ಇದೆ. ಅದೇನಂತ ಹೇಳಿದ್ರೆ ಮಹಾಯೋಗದ ಅಂತ ಹೇಳಿ. ನಾನು ಆಗ್ಲೇ ಹೇಳ್ದಾಗೆ ಯೋಗದಾಗೆ ಲಗ್ನಕ್ಕೆ ಮತ್ತು ಘಟಿಕ ಲಗ್ನಕ್ಕೆ ಕನೆಕ್ಷನ್ ಇರ್ಬೇಕಾಗತ್ತೆ. ಆದ್ರೆ ಮಹಾಯೋಗದಕ್ಕೆ ಲಗ್ನ, ಘಟಿಕ ಲಗ್ನ ಮತ್ತು ಹೋರಾ ಲಗ್ನಕ್ಕೆ ಕನೆಕ್ಷನ್ ಇರ್ಬೇಕಾಗತ್ತೆ. ಮಿತ್ರರೇ, ಯಾವಾಗ ಈ ಒಂದೇ ಒಂದು ಗ್ರಹ ಕೇವಲ ಈ ಮೂರೂ ಲಗ್ನಕ್ಕೂ ಕನೆಕ್ಷನ್ ತಗೊಳುತ್ತೋ ಅದರ ಒಂದು ದಶೆ ನಿಮ್ಮ ಜೀವನದಲ್ಲಿ ಆಪರೇಟ್ ಆಯ್ತು ಅಂತ ಇಟ್ಕೊಳ್ಳಿ, ಆ ಒಂದು ಗ್ರಹ ನಿಮ್ಮ ಜೀವನವನ್ನೇ ಬದಲಿಸ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಲಗ್ನ ಅಂದ್ರೆ ನೀವು, ಘಟಿಕ ಲಗ್ನ ಅಂದ್ರೆ ನಿಮ್ಮ ಪವರ್, ಹೋರಾ ಲಗ್ನ ಅಂತ ಹೇಳಿದ್ರೆ ಅದು ನಿಮ್ಮ ಮನಿ, ರಿಸೋರ್ಸಸ್ ಏನಿದೆ, ದುಡ್ಡು ಅಥವಾ ಅಸೆಟ್, ಪ್ರಾಪರ್ಟಿ ಇನ್ನೆಲ್ಲದನ್ನು ರೆಪ್ರೆಸೆಂಟ್ ಮಾಡುವಂತದ್ದು ಹೋರ ಲಗ್ನ ಆಗಿರ್ತದೆ. ಗೆಳೆಯರೆ, ಯಾವಾಗ ಒಂದು ಗ್ರಹ ಈ ಮೂರೂ ಲಗ್ನಕ್ಕೂ ಲಿಂಕ್ ಅನ್ನ ತಗೊಳುತ್ತೋ ಆಗ ಆ ಗ್ರಹ ಮಹಾಯೋಗದ ಅಂತ ಕರೆಸಲ್ಪಡುತ್ತೆ. ಇಲ್ಲಿ ಒಂದೇ ಒಂದು ಕಂಡೀಷನ್ ಏನಂತ ಹೇಳಿದ್ರೆ ಆ ಗ್ರಹ ಜಾತಕದಲ್ಲಿ ಬಲವಾಗಿರ್ಬೇಕು ಅನ್ನುವಂಥದ್ದು. ಇನ್ನು ಎರಡನೇದಾಗಿ ಆ ಒಂದು ಗ್ರಹದ ಮಹಾದಶೆ ಆಪರೇಟ್ ಆಗ್ಬೇಕಾಗುತ್ತೆ. ಇನ್ ಕೇಸ್ ಅಂತರ್ದಶೆ ಬಂತು ಅಂದ್ರೂ ನಿಮ್ಗೆ ಸಣ್ಣ ಪುಟ್ಟದಾಗಿ ಅದರ ಸಿಗ್ನಿಫಿಕೇಶನ್ ಗಳೇನಿದಾವೆ ಅದು ಸಿಗ್ತಾ ಹೋಗುತ್ತೆ. ಬಟ್ ನೀವು ಅದನ್ನ ಅನುಭವಿಸ್ಬೇಕಂತ ಹೇಳಿದ್ರೆ ಆ ಗ್ರಹದ ಮಹಾದಶೆ ನಿಮ್ಗೆ ಜೀವನದಲ್ಲಿ ನಡಿಬೇಕಾಗುತ್ತೆ. ಮಿತ್ರರೇ, ಈಗ ಕನೆಕ್ಷನ್ ಅಂದ್ರೇನು ಅನ್ನುವಂಥದ್ನ ಒಂದು ಎಕ್ಸಾಂಪಲ್ ಮುಖಾಂತರ ನಾವು ನೋಡ್ತಾ ಹೋಗೋಣ. ಆ ಎಕ್ಸಾಂಪಲ್ಗೆ ನಾನು ಪುನೀತ್ ರಾಜ್ಕುಮಾರ್ ಅವರ ಚಾರ್ಟ್ ಅನ್ನ ತಗೊಂಡಿದ್ದೀನಿ. ಮಿತ್ರರೇ, ನೀವು ಪುನೀತ್ ರಾಜ್ಕುಮಾರ್ ಅವರ ಒಂದು ಚಾರ್ಟ್ ಅನ್ನು ನೋಡ್ತಾ ಇದ್ರೆ ಅವರ ರಾಜಯೋಗಗಳಿಗಿನ್ನ ಹೆಚ್ಚಾಗಿ ಅವ್ರಿಗೆ ಎರಡು ಯೋಗದಲ್ಲಿರುವಂತಹ ಗ್ರಹಗಳಿದಾವೆ ಮತ್ತು ಎರಡು ಮಹಾಯೋಗದಗಳಿದಾವೆ. ಅದರಲ್ಲಿ ನೀವು ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಮೊದಲನೇದಾಗಿ ಸೂರ್ಯ ಯೋಗದಲ್ಲಿದ್ದಾನೆ. ಇದರ ಅರ್ಥ ಏನು? ಸೂರ್ಯ ಲಗ್ನಕ್ಕೂ ಮತ್ತು ಘಟಿಕಾ ಲಗ್ನಕ್ಕೂ ಲಿಂಕ್ ತಗೋಬೇಕಾಗತ್ತೆ. ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಲಗ್ನದಲ್ಲೇನೆ ಘಟಿಕಾ ಲಗ್ನ ಕೂಡ ಬಿದ್ದಿದೆ. ಸೊ ಆಟೋಮೆಟಿಕ್ ಆಗಿ ಲಗ್ನಾಧಿಪತಿಯಾದಂತಹ ಸೂರ್ಯನೇ ಘಟಿಕಾ ಲಗ್ನದ ಅಧಿಪತಿ ಕೂಡ ಆಗ್ತಾನೆ. ಸೊ ಲಗ್ನಾಧಿಪತಿನೇ ಘಟಿಕಾ ಲಗ್ನದ ಅಧಿಪತಿ ಆಗಿದ್ದಾಗಿಂದ ಸೂರ್ಯನ ಒಂದು ದಶೆ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಒಳ್ಳೆ ಫೇಮು ಮತ್ತು ಅಥಾರಿಟಿಯನ್ನ ಕೊಡ್ತಾ ಹೋಗುತ್ತೆ. ಇನ್ನ ಎರಡನೆಯದಾಗಿ ಚಂದ್ರ ಮಹಾಯೋಗದ ಅಧಿಪತಿಯಾಗಿದ್ದಾನೆ. ಯೋಗದ ಮಹಾಯೋಗದ ಅಧಿಪತಿ ಆಗ್ಬೇಕಂತ ಹೇಳಿದ್ರೆ ಲಗ್ನ, ಘಟಿಕಾ ಲಗ್ನ ಮತ್ತು ಹೋರ ಲಗ್ನಕ್ಕೆ ಲಿಂಕ್ ತಗೋಬೇಕಾಗುತ್ತೆ. ಮಿತ್ರರೇ, ಅವರ ಚಂದ್ರ ಜಾತಕದ ಒಂಬತ್ತನೇ ಮನೆಯಲ್ಲಿ ಕುಳಿತುಕೊಂಡಿದ್ದಾನೆ. ಈ ಒಂಬತ್ತನೇ ಮನೆಯಲ್ಲಿ ಕುಳಿತುಕೊಂಡಿರುವಂತಹ ಚಂದ್ರ ರಾಶಿ ದೃಷ್ಟಿಯಿಂದ ಲಗ್ನ ಮತ್ತು ಘಟಿಕ ಲಗ್ನವನ್ನ ನೋಡ್ತಾ ಇದ್ದಾನೆ. ಅದು ಅಲ್ಲದೆ ಹೋರ ಲಗ್ನವನ್ನು ಕೂಡ ಆತ ನೋಡ್ತಾ ಇರೋದ್ರಿಂದ ಯಾವಾಗ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಚಂದ್ರ ಒಂದು ಮಹಾದಶೆ ನಡೆಯುತ್ತೋ ಆಗ ಅವ್ರಿಗೆ ಕೇವಲ ಪವರ್ ಮತ್ತು ಅಥಾರಿಟಿ ಅಲ್ಲ, ಸಾಕಷ್ಟು ದುಡ್ಡು ಕೂಡ ಸಿಗ್ತಾ ಹೋಗುತ್ತೆ. ಮಿತ್ರರೇ, ಇನ್ನ ಪುನೀತ್ ರಾಜ್ಕುಮಾರ್ ಅವರ ಮತ್ತೊಂದು ಗ್ರಹ ಯೋಗದಲ್ಲಿ ಯಾವ್ದಿದೆ ಅಂತ ಹೇಳಿದ್ರೆ ಕುಜ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಿಂಹ ಲಗ್ನ ಆಗಿರೋದ್ರಿಂದ ಅವರ ಕೇಂದ್ರ ಮತ್ತು ತ್ರಿಕೋಣಗಳ ಅಧಿಪತಿಯಾದಂತಹ ಕುಜ ಅಂದ್ರೆ ನಾಲ್ಕು ಮತ್ತು ಒಂಬತ್ತನೇ ಮನೆಯ ಅಧಿಪತಿ ಆಗ್ತಾನೆ ಕುಜ. ಸೊ ನ್ಯಾಚುರಲ್ ಆಗಿ ಆತ ಯೋಗಕಾರಕನಾಗ್ಬಿಡ್ತಾನೆ ಸಿಂಹ ಲಗ್ನಕ್ಕೆ. ಅದು ಅಲ್ಲದೆ ಆತ ಎಗೈನ್ ಆರನೇ ಮನೆಯಲ್ಲಿ ಕುಳಿತುಕೊಂಡು ಉಚ್ಚನಾಗಿದ್ದಾನೆ. ಅದು ಅಲ್ಲದೆ ಆತನ ಒಂದು ರಾಶಿ ಆಸ್ಪೆಕ್ಟ್ ಅನ್ನ ನೋಡೋದಾಯ್ತು ಅಂತ ಹೇಳಿದ್ರೆ ಆತ ಎಗೈನ್ ಲಗ್ನವನ್ನ ನೋಡ್ತಾ ಇದ್ದಾನೆ. ಎಗೈನ್ ಲಗ್ನಕ್ಕೂ ಕನೆಕ್ಷನ್ ಬಂತು ಮತ್ತು ಲಗ್ನದಲ್ಲೇ ಘಟಿಕ ಲಗ್ನ ಕೂಡ ಇರೋದ್ರಿಂದ ಈತ ಎರಡನ್ನೂ ಆಸ್ಪೆಕ್ಟ್ ಮಾಡೋದ್ರಿಂದ ಪವರ್ ಮತ್ತೆ ಅಥಾರಿಟಿಯನ್ನ ಎಗೈನ್ ಫೇಮ್ ಅನ್ನ ಕೊಡ್ತಾ ಹೋಗ್ತಾನೆ. ಮಿತ್ರರೇ, ಇವ್ರ ಜಾತಕದಲ್ಲಿ ಎಗೈನ್ ಮತ್ತೊಂದು ಮಹಾಯೋಗದ ಇದೆ. ಅದ್ಯಾವುದು ಅಂತ ಹೇಳಿದ್ರೆ ಶುಕ್ರ. ಶುಕ್ರ ಆಲ್ರೆಡಿ ಚಂದ್ರನ್ ಜೊತೆ ಇರೋದ್ರಿಂದ ಅದೊಂದು ಜೈಮಿನಿ ರಾಜಯೋಗ ಕೂಡ ಆಗುತ್ತೆ. ಸೊ ಈಗ ಶುಕ್ರ ಒಂಬತ್ತನೇ ಮನೆಯಲ್ಲಿ ಕುಳಿತುಕೊಂಡು ಎಗೈನ್ ಲಗ್ನ ಮತ್ತು ಘಟಿಕ ಲಗ್ನ ಒಂದೇ ಕಡೆ ಇದೆ, ಅದನ್ನು ನೋಡ್ತಾ ಇದ್ದಾನೆ. ಅದು ಅಲ್ಲದೆ ಏಳನೇ ಮನೆಯಲ್ಲಿ ಹೋರ ಲಗ್ನ ಇದೆ, ಅದನ್ನು ಕೂಡ ನೋಡ್ತಾ ಇದ್ದಾನೆ. ಮಿತ್ರರೇ, ಓವರ್ ಆಲ್ ಆಗಿ ನೀವು ಪುನೀತ್ ರಾಜ್ಕುಮಾರ್ ಅವರ ಈ ಒಂದು ಯೋಗ ಟೇಬಲ್ ನ ನೋಡ್ತು ಅಂತ ಹೇಳಿದ್ರೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಟ್ರೆಡಿಷನಲ್ ರಾಜಯೋಗಗಳು ಅಂದ್ರೆ ಎರಡು ಗ್ರಹಗಳು ಒಟ್ಟಿಗೆ ಕುಳಿತುಕೊಂಡು ಒಂದು ಯೋಗ ಕೊಡೋದಕ್ಕಿಂತ ಈ ರೀತಿ ಯೋಗದ ಮಹಾಯೋಗದಗಳು ತುಂಬಾ ಪವರ್ಫುಲ್ ಆಗಿ ಪ್ಲೇಸ್ ಆಗಿರೋದ್ರಿಂದ ಅದು ಅವ್ರಿಗೆ ಒಳ್ಳೆಯ ಒಂದು ಅದೃಷ್ಟ, ಲಕ್ಕು, ಪವರ್ ಎಲ್ಲವನ್ನು ಕೂಡ ಕೊಡುತ್ತೆ. ಎಸ್ಪೆಷಲಿ ನೀವು ಕುಜನನ್ನ ನೋಡ್ತು ಅಂತ ಹೇಳಿದ್ರೆ ಕುಜ ನಾಲ್ಕು ಮತ್ತು ಒಂಬತ್ತನೇ ಮನೆಯ ಅಧಿಪತಿಯಾಗಿರ್ತಾನೆ. ಸೊ ಈ ಒಂದು ತ್ರಿಕೋಣ ಮತ್ತು ಒಂದು ಕೇಂದ್ರದ ಪವರ್ಫುಲ್ ಅಧಿಪತಿಯಾಗಿ ಎಗೇನ್ ಆತ ಯೋಗದ ವರ್ಕ್ ಮಾಡ್ ಕೂಡ ಮಾಡ್ತಾ ಇರೋದ್ರಿಂದ ಆತ ಅವ್ರಿಗೆ ಒಳ್ಳೆಯ ರಾಜಯೋಗನ್ನ ಕೊಟ್ಟಿದ್ದಾನೆ. ಮತ್ತು ಅದು ಅಲ್ಲದೆ ಈ ರಾಜಯೋಗ ಹೇಗೆ ಬರುತ್ತೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ನಾಲ್ಕನೇ ಮನೆ ಏನ ತೋರಿಸುತ್ತೆ? ಮದರ್, ತಾಯಿಯನ್ನ ತೋರಿಸುತ್ತೆ. ಒಂಬತ್ತನೇ ಮನೆ ತಂದೆಯನ್ನ ತೋರಿಸುತ್ತೆ, ಅಥವಾ ಲೀನಿಯೇಜ್ ಅಂತ ಹೇಳಿದ್ರೆ ಅವರ ಕುಲ ಅನ್ನುವಂಥದ್ದನ್ನ ತೋರಿಸುತ್ತೆ. ಸೊ ಅವ್ರು ಯಾರ ಮಕ್ಕಳು ಎಷ್ಟು ಪವರ್ಫುಲ್ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಮಿತ್ರರೇ, ಇದಿಷ್ಟು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಪುನೀತ್ ರಾಜ್ಕುಮಾರ್ ಅವರು ಎಷ್ಟು ಲಕ್ಕಿ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಆ ಒಂದು ದಶೆ ಆಪರೇಟ್ ಆಗಿರುವಂತಹ ಅವರು ಸೀಕ್ವೆನ್ಸ್ ಅನ್ನ ನೀವು ನೋಡ್ತಾ ಹೋದ್ರೆ ಸೂರ್ಯ, ಚಂದ್ರ, ಕುಜ ಈ ರೀತಿ ಮೂರು ದಶೆಗಳು ಅವ್ರಿಗೆ ಯೋಗದ ಮಹಾಯೋಗಗಳಲ್ಲಿ ಮಹಾಯೋಗದಲ್ಲಿರುವಂತದ್ದು ಕಂಟಿನ್ಯೂಸ್ ಆಪರೇಟ್ ಆಗ್ತಾ ಹೋಗುತ್ತೆ ಅವ್ರ ಲೈಫ್ ಅಲ್ಲಿ. ಅದರಲ್ಲೂ ಎಸ್ಪೆಷಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ಅವ್ರಿಗೆ ಸೂರ್ಯ ದಶೆ ಪ್ರಾರಂಭ ಆಗೋದ್ರಿಂದ ಲಗ್ನಾಧಿಪತಿ ಮತ್ತು ಯೋಗದ ಲಗ್ನದ ಅಧಿಪತಿ ಇದು ಅವರು ಚಿಕ್ಕಂದಿನಿಂದಲೇ ಆಪರೇಟ್ ಆಗೋದ್ರಿಂದ ಅವರನ್ನ ಚಿಕ್ಕಂದಿನಿಂದಲೇ ಬಹಳ ಫೇಮಸ್ ಮತ್ತೆ ಇನ್ಫ್ಲೂಯೆನ್ಷಿಯಲ್ ಪರ್ಸನಾಲಿಟಿ ಆಗಿ ಮಾಡ್ತಾ ಹೋಯ್ತು. ಮಿತ್ರರೇ, ಇದಿಷ್ಟುನು ಯೋಗದ ಮತ್ತು ಮಹಾಯೋಗದಗಳು ನಿಮಗೆ ರಾಜಯೋಗವನ್ನ ಹೇಗೆ ಕೊಡ್ತವೆ ಜೀವನದಲ್ಲಿ, ಕೇವಲ ಒಂದೇ ಒಂದು ಗ್ರಹ ಸಾಕು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಅಗೇನ್ ಕನೆಕ್ಷನ್ ವಿಷಯದಲ್ಲಿ ನಾವು ನೋಡ್ತು ಅಂತ ಹೇಳಿದ್ರೆ ಈ ಮನೆಗಳಲ್ಲಿ ಅಧಿಪತಿಯಾಗಿದ್ದು ಮನೆಗಳಲ್ಲಿ ಕುಳಿತುಕೊಂಡ್ರು ನಡೆಯುತ್ತೆ, ಅಥವಾ ಕೇವಲ ಮನೆಯನ್ನ ರಾಶಿ ದೃಷ್ಟಿ, ಇದು ಪ್ಲಾನೆಟರಿ ಆಸ್ಪೆಕ್ಟ್ ಅಲ್ಲ, ಗ್ರಹ ದೃಷ್ಟಿ ಅಲ್ಲ, ರಾಶಿ ದೃಷ್ಟಿಯಿಂದ ನೋಡ್ತು ಅಂತ ಹೇಳಿದ್ರು ಈ ರೀತಿ ಮಹಾಯೋಗದಗಳು ಕ್ರಿಯೇಟ್ ಆಗ್ತವೆ. ಹಾಗೆ ಒಂದು ಪ್ಲಾನೆಟ್ ನಿಮ್ಮ ಜೀವನವನ್ನೇ ಅದರ ದಶೆಯಲ್ಲಿ ಬದಲಾಯಿಸಬಹುದು. ಮಿತ್ರರೇ, ಇದಿಷ್ಟು ಜ್ಯೋತಿಷ್ಯದ ಯೋಗದ ಮತ್ತು ಮಹಾಯೋಗದ ರಾಜ್ಯಗಳು. ಈ ವಿಷಯ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.